ಪತ್ರಿಕಾ ಮಾಧ್ಯಮದವರು ಹಾಗೆ ವರದಿಗಾರರಿಗೂ ಎಲ್ಲ ಸ್ವಾಗತ ಕೋರ್ತಾ, ಇವತ್ತಿನ ದಿನ ಈ ಪತ್ರಿಕಾ ಮಾಧ್ಯಮ ಗೋಷ್ಠಿನ ಮಂಡ್ಯ ಜಿಲ್ಲಾ ಪಂಚಾಯಿತಿ ವಿಭಾಗದ ಇಲಾಖೆಯಲ್ಲಿ ಕಾರ್ಯಪಾಲಕ ಅಭಿಯಂತರರು ಹಾಗೆ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಆದ ಶ್ವೇತಾ ಅವರ ಮೇಲೆ ಟೆಂಡರ್ ಅಕ್ರಮವಾಗಿ ಕಂಡೀಷನ್ ಇಲ್ದೇ ಅಕ್ರಮವಾಗಿ ಬೇರೆಯವರಿಗೆ ರದ್ದುಪಡಿಸಿ ಅವ್ರ ದೂರುದಾರರಾದ ರಾಜಪ್ಪರವರು ಈಗ ಅದ್ರ ಬಗ್ಗೆ ಅನಿಸಿಕೆ ಹೇಳ್ತಾರೆ, ಒಂದೆರಡು ಅನಿಸಿಕೆಗಳು ಹೇಳ್ತಾರೆ.
ಮೊದಲು ಯಾರ್ಯಾರು ಇದ್ರೆ ಪರಿಚಯ ಮಾಡ್ಕೊಳ್ಳಿ.
ಪರಿಚಯ, ಸಾರಿ ಸರ್. SN Hemakumar ಅಂದ್ಬಿಟ್ಟು ರಾಜ್ಯ SC ST ಗುತ್ತಿಗೆದಾರರ ಸಂಘದಲ್ಲಿ ಖಜಾಂಚಿ ಆಗಿದ್ದೀನಿ. ಪ್ರಭಾಕರ್ ರಾಜಪ್ಪ ಅಂದ್ಬಿಟ್ಟು ಕೊಳ್ಳೇಗಾಲ ತಾಲೂಕು ಕಾರ್ಯದರ್ಶಿ SC ST ಗುತ್ತಿಗೆದಾರರು. ಎಸ್ ಪ್ರಭಾಕರ್ ಅಂದ್ಬಿಟ್ಟು ಮಾಜಿ SC ST ಗುತ್ತಿಗೆದಾರರ ಸಂಘ ಅಧ್ಯಕ್ಷರು. ಯೋಗೇಶು ಮಾಜಿ SC ST ಗುತ್ತಿಗೆದಾರರ ಸಂಘದ ಕಾರ್ಯದರ್ಶಿ. ಹಾಗೆ ರಂಜಿತು ಇದ್ದಾರೆ ಪದಾಧಿಕಾರಿಯಾಗಿ. ಈಗ ರಾಜಪ್ಪರು ಆನಂದ್ ಅವರು ಇದ್ದಾರೆ. ಈಗ ರಾಜಪ್ಪರು ಇದ್ರ ಬಗ್ಗೆ ಅವರ ಅನಿಸಿಕೆಗಳನ್ನ ಹೇಳ್ತಾರೆ.
ನಮಸ್ಕಾರ ಪತ್ರಿಕೆ ಮಾಧ್ಯಮ ವರದಿಗಾರರಿಗೆ. ಸರ್, ನನ್ನ ಹೆಸರು ರಾಜಪ್ಪ ಅಂತ, ಗುತ್ತಿಗೆದಾರರು. ನಾನು ಮಂಡ್ಯ PRD ವಿಭಾಗದಲ್ಲಿ ನಾನು ಎರಡು ಕಾಮಗಾರಿಗಳಿಗೆ ಭಾಗವಹಿಸಿದೆ. ಒಂದು ಮಳವಳ್ಳಿ ಕಾಮಗಾರಿ, ಇನ್ನೊಂದು ಮದ್ದೂರು ಕಾಮಗಾರಿನಲ್ಲಿ. ಈ ಕಾಮಗಾರಿಗೆ ಅರ್ಹತೆ ದಾಖಲಾತಿಗಳನ್ನೆಲ್ಲ ಹಾಕಿ ನಾನು ಭಾಗವಹಿಸಿದ್ರ ಕಾರಣ ನನ್ನ ಹಿಂದೆ ಭಾಗವಹಿಸಿದಂಥ ಗುತ್ತಿಗೆದಾರಗಳಿಗೆ ಏನು ಸರ್ಕಾರದ ಆದೇಶ ಇದೆ, ಸರ್ಕಾರದ ಆದೇಶನ ಒಟ್ಟುಗೂಡಿಸಿ ಇದು ಸರ್ಕಾರಕ್ಕೆ ಏನು ಲಾಭಾಂಶ ಬರಬೇಕಾದಂಥ ಕಾಮಗಾರಿಗಳಿಗೆ ಕಾರ್ಯಾದೇಶ ನೀಡದೆ ಸರ್ಕಾರಕ್ಕೆ ನಷ್ಟ ಉಂಟು ಮಾಡೋಂಥ ಕಾಮಗಾರಿಗಳಿಗೆ ಆ ಕಾರ್ಯಾದೇಶ ನೀಡಿರ್ತಾರೆ. ಆದ್ದರಿಂದ ನಾನು ಮಾನ್ಯ ಕಾರ್ಯಪಾಲಕ ಅಭಿಯಂತರಿಗೆ ಕಾರ್ಯಾದೇಶ ನೀಡಿ ಅಂದ್ಬಿಟ್ಟು ಮಳವಳ್ಳಿ ತಾಲೂಕಿನಲ್ಲಿ 4 ತಿಂಗಳ ಹಿಂದೆ ನಾನು ಒಂದು ಅರ್ಜಿ ನೀಡಿದೆ, ಅರ್ಜಿಗೂ ಸ್ಪಂದಿಸಲಿಲ್ಲ. ಈವಾಗ ನನಗೆ ಮದ್ದೂರು ವ್ಯಾಪ್ತಿಯಲ್ಲಿ ಕಾಮಗಾರಿಗೆ ನಾನು ಭಾಗವಹಿಸಿದೆ. 6 ಜನ ಗುತ್ತಿಗೆದಾರರು ಕಾಮಗಾರಿ ಭಾಗವಹಿಸಿರತಕ್ಕಂಥ ವಿಷಯದಲ್ಲಿ ಸಹಾಯಕ ಇಂಜಿನಿಯರ್ ಅವರಂತ MS Shweta ಅವರು ನನ್ನನ್ನು ಕರೆಸಿ, ನೀವು ಈ ಮದ್ದೂರು ಕ್ಷೇತ್ರದ ಶಾಸಕರನ್ನ ನೀವು ಭೇಟಿ ಮಾಡಿ ಅಂತೇಳಿ ನನ್ನ ಮೊಬೈಲ್ ನಂಬರ್ನ ಪಿ ಹತ್ರ ತಲುಪಿಸಿರ್ತಾರೆ. ನಾನು ಭೇಟಿ ಮಾಡಿದಾಗ ನನಗೆ ನೀವು ಕೊಳ್ಳೇಗಾಲದಿಂದ ಬಂದು ಕಾಮಗಾರಿಗೆ ಹಾಕಿದ್ರಿ, ವಾಪಸ್ ತಗೊಳ್ಳಿ ಅಂತಾರೆ. ನಾನು ಇಲ್ಲ ಸರ್, ಇದು ಮೀಸಲಾತಿ ಕಾಮಗಾರಿ ಅಂತ ನಾನು ಭಾಗವಹಿಸಿದ್ದೀನಿ. ಅರ್ಹತೆ ಇದ್ದರೆ ಕಾರ್ಯದರ್ಶಿ ನೀಡ್ತಾರೆ, ಇಲ್ಲ ಅಂದರೆ ನಾನು ಅದಕ್ಕೆ ಅರ್ಹತೆ ಇಲ್ಲ ಅಂದರೆ ನನಗೆ ಅದರ ಮಾನದಂಡ ಇಲ್ಲ ಅಂದರೆ ನನಗೆ ಅದರ ಅವಶ್ಯಕತೆ ಇಲ್ಲ ಅಂದ್ಕೊಂಡು ಹೋಗಿದ್ದೆ. ಕ್ರಮೇಣ ಇನ್ನು ಒಂದು ವಾರ ಬಿಟ್ಟು ನಾನು ಇದು ಮಾಡಿದಾಗ ನಂದು EMD ವಾಪಸ್ ಬಂತು. ನಾನು ಅದನ್ನ ತಕ್ಷಣ ನಾನು ಕೇಳಿದೆ, ಮೇಡಮ್ ಈ ಥರ ಆಗಿದೆ ಅಂದು ಪರಿಸ್ಥಿತಿ ಏನಾಗಿದೆ ಅಂತ. ಇಲ್ಲಪ್ಪ, ನಾನು ಪ್ಯಾಕೇಜ್ ಮಾಡಿದ್ದೀವಿ, ಮತ್ತೆ ಪ್ಯಾಕೇಜ್ಗೆ ಭಾಗವಹಿಸು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಇಲ್ಲಿ ಅವ್ರಿಗೆ ಇದರ ಮಾಹಿತಿಲಿ ನಾನು ಒಂದು ಅಪೀಲ್ ಹೋದೆ ನಾನು ಆ ಕಾಮಗಾರಿ ಮೇಲೆ, ಮದ್ದೂರು ಕಾಮಗಾರಿ ಮೇಲೆ ಅಪೀಲ್ ಹೋದೆ. ಅಪೀಲ್ಗೂ ಏನೂ ಸಹ ನನಗೆ ಇನ್ನೂ ಉತ್ತರ ಬಂದಿಲ್ಲ. ಹಾಗಾಗಿ ನಾನು ಲೋಕಾಯುಕ್ತಕ್ಕೆ ನಾನು ದೂರು ತಲುಪಿಸಿದ್ದೀನಿ. ಆ ಲೋಕಾಯುಕ್ತದಲ್ಲಿ ನಾನು ಈಗ ಇದು ಮಾಡಿದ್ದೀನಿ. ಹಾಗಾಗಿ ನನ್ನ ಮಂಡ್ಯ ಜಿಲ್ಲಾ ನಮ್ಮ SC ST ಗುತ್ತಿಗೆದಾರರಿಗೂ ನಾನು ಈ ವಿಷಯನ ಮುಟ್ಟಿಸಿದಾಗ ಅವರು ಮಾಧ್ಯಮದ ಮುಖಾಂತರ ನಾವು ಬೆಳಕು ಚೆಲ್ಲೋಣ, ಮುಂದೆ ಈ ಥರ ಒಂದು ಪರಿಸ್ಥಿತಿ ನಿಮ್ಗಾದ ಪರಿಸ್ಥಿತಿ ಯಾವ ಗುತ್ತಿಗೆದಾರರಿಗೂ ಕರ್ನಾಟಕದಲ್ಲಿ ಯಾರಿಗೂ ಆಗಬಾರ್ದು. ಅಧಿಕಾರಿಗಳಿಗೆ ಇದೊಂದು ಸವಾಲಾಗಿದೆ. ನಮಗೆ ಏನಾಗಿದೆ ಅಂದರೆ ನನ್ನನ್ನು ಅರ್ಹತೆನ ಕಿತ್ತಾಕಿ ಬೇರೆಯವ್ರಿಗೆ ತಮ್ಗೆ ಬೇಕಾದವ್ರಿಗೆ ಕಾಮಗಾರಿ ನೀಡ್ತಾರೆ. ಮುಂದೆ ನಾವು ಯಾವುದೇ ಥರ ಆಗಲ್ಲ. ಜೊತೆಗೆ ಪ್ಯಾಕೇಜ್ ಮಾಡೋದ್ರಿಂದ ಸಣ್ಣ ಪುಟ್ಟ ನಮ್ಮ ಪರಿಶಿಷ್ಟ ಜಾತಿ ವರ್ಗ ಗುತ್ತಿಗೆದಾರಗಳಿಗೆ ತೊಂದರೆ ಆಗ್ತಾ ಇದೆ. ದಯವಿಟ್ಟು 10-10 ಲಕ್ಷ 5-5 ಲಕ್ಷ ಥರ ಮಾಡಿದ್ರೆ ಅವರು ಸಣ್ಣ ಪುಟ್ಟವ್ರು ಬದುಕ್ತಾರೆ. ಒಟ್ಟುಗೂಡಿಸಿದ್ರೆ ಇದು 10 ಕಾಮಗಾರಿನ ಒಬ್ಬರಿಗಾಗತ್ತೆ. ಇದು ಒಂದು ಎಚ್ಚರಿಕೆ ಆಗಬೇಕು ಅಂತ ನಾನು ಪತ್ರಿಕಾ ಮಾಧ್ಯಮದವ್ರ ಜೊತೆ ದಯವಿಟ್ಟು ಕೈ ಮುಗಿದು ಪ್ರಾರ್ಥನೆ ಮಾಡ್ಕ ಕೇಳ್ಕೊತೀನಿ, ಬೆಳಕು ಚೆಲ್ಲಬೇಕು ಅಂತ, ಈ ಆಗಿರೋ ಅನ್ಯಾಯನ ಸರಿಪಡಿಸ್ಬೇಕು ಅಂತ ನಾನು ಒಂದೆರಡು ಮಾತಾಡ್ತೀನಿ, ಮುಗಿಸ್ತೀನಿ. ಎಲ್ಲ ಧನ್ಯವಾದಗಳು. ಈ ಥರ ಅದು
ಹಾಂ.
ಆನ್ಲೈನ್ ಟೆಂಡರ್ ಆಗಿರೋದ್ರಿಂದ ನಾನಿಲ್ಲಿ ಭಾಗವಹಿಸಿದ್ದೀನಿ. ನಮ್ಮ ಅರ್ಹತೆ ಇದ್ರೆ ನಮಗೆ ಸಿಗುತ್ತೆ, ಅರ್ಹತೆ ಇಲ್ಲ ಅಂದ್ರೆ ರದ್ದಾಗತ್ತೆ.
ಇಲ್ಲಿ ಜಿಲ್ಲೆಯವರು ಯಾರು ಹಾಕಿಲ್ವಾ?
ಅವರು ಹಾಕಿಲ್ಲ.
ಯಾಕೆ?
ಕೆಲವರು ಹಾಕಿದ್ದಾರೆ, ಆದ್ರೂ ಅವ್ರಿಗೆ ರದ್ದು ಮಾಡಿ ತಿರ್ಗಾ ಮತ್ತೆ ರೀಕಾಲ್ ಮಾಡಿದ್ದಾರೆ.
ಒಟ್ಟಿನಲ್ಲಿ ಬೇರೆಯವ್ರಿಗಿಲ್ಲ, SC ST ಅವ್ರಿಗೆ ಕೊಡ್ತಾರೆ.
ಹೌದು ಸರ್.
ನಿಮಗೆ ಇಲ್ಲ ಅಂದ್ರೆ ಇನ್ನು
ಇದೆ ಅಂದ್ರೆ ಎಸ್ ಆರ್ಗೆ ಕಾರ್ಯಾದೇಶ ಕೊಟ್ಟವ್ರೆ.
ಕಾಮಗಾರಿಗಳನ್ನ ನಿಲ್ಲಿಸ್ತಾ ಇದ್ದಾರೆ.
ಬಿಲೋ ಎಲ್ಲಾ ದಾಖಲಾತಿಗಳು ಸರಿ ಇದ್ರು ಬಿಲೋ ಏನು ಕಡಿಮೆ ಮೊತ್ತ ಇದು ಮಾಡಿದೀವಿ, ಅವ್ರಿಗೆ ಕಾರ್ಯಾದೇಶ ನೀಡಿಲ್ಲ. ಕಾರಣ ಏನು, ಯಾವುದೋ ಕಾರಣ ನೀಡದೆ ರದ್ದು ಮಾಡಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಮೀಸಲಾತಿ ಕಾಮಗಾರಿನ ಕೊಳ್ಳೇಗಾಲ ಅಥವಾ ಚಾಮರಾಜನಗರ ಅಥವಾ ರಾಯಚೂರು, ಗುಲ್ಬರ್ಗ ಅಂತ ಏನೂ ಇದು ಮಾಡಂಗಿಲ್ಲ.
ಮಂಡ್ಯ.
ಕರ್ನಾಟಕದಲ್ಲಿ ಮೀಸಲಾತಿ ಇರೋದ್ರಿಂದ SC ST ಗುತ್ತಿಗೆದಾರರು ಎಲ್ಲಾದ್ರೂ ಭಾಗವಹಿಸ್ಬೋದು.
ಅಂದ್ರೆ ಬೇರೆ.
ಮತ್ತೆ MLAಗೆ ಲ್ಯಾಂಡ್ ಆರ್ಮಿ ಮತ್ತೆ ನಿರ್ಮಿತ ಕೇಂದ್ರ ಮೇಲೆ ಭಾರಿ ಪ್ರೀತಿ ಬಂದ್ಬಿಟ್ಟಿದೆ ಈಗ ಇತ್ತೀಚಿನ ದಿನಗಳಲ್ಲಿ. ಏನಾಗಿದೆ ಅಂತಂದ್ರೆ, ಟೆಂಡರ್ ಕರೆದ್ರೆ ಬಿಲೋ ಹೋಗ್ತಾರೆ. ಪಾರದರ್ಶಕ ಕಾಯ್ದೆಯ ಪ್ರಕಾರ ಬಿಲೋ ಹೋಗ್ತಾರೆ. ಬಿಲೋ ಹೋದ್ರೆ ಏನಾಯ್ತದೆ, ಅವ್ರಿಗೆ ಅಮೌಂಟ್ ಸಿಗಲ್ಲ ಅಂತವ. ಈಗ ನೇರವಾಗಿ ಗುತ್ತಿಗೆ ಕೊಡೋದು ಅಂತ ಅಂದ್ರೆ ಲ್ಯಾಂಡ್ ಆರ್ಮಿ ಮತ್ತೆ ನಿರ್ಮಿತ ಕೇಂದ್ರಕ್ಕೆ ನೇರವಾಗಿ ಕೊಡೋದ್ರಿಂದವ ಅವ್ರು ಹೆಚ್ಚಿನ ಪ್ರಮಾಣದಲ್ಲಿ ಹಣ ಕೊಡ್ತಾ ಇದ್ದಾರೆ. ಜೊತೆಗೆ ಏನಾಯ್ತದೆ ಅಂದ್ರೆ, ಮೀಸಲಾತಿ ಕೊಟ್ಟು SC STಗಳಿಗೆ ಗುತ್ತಿಗೆ ಕಾಮಗಾರಿಯಲ್ಲಿ ಮೀಸಲಾತಿ ಕೊಟ್ಟು ಒಂದ್ಸಲ ಟೆಂಡರ್ ಕರೆದು ಬಿಟ್ಟು ಅದನ್ನ ಇನ್ನೂ ಪ್ರೋಸೆಸ್ ಅಗ್ರಿಮೆಂಟ್ ಪ್ರೋಸೆಸ್ಗೆ ಬಂದಿರಲ್ಲ. ಬೇರೆ ಯಾರಾದ್ರೂ ಅರ್ಹತೆ ಗುತ್ತಿಗೆದಾರರು ಏನಾದ್ರು ಅಲ್ಲಿಗೆ ಟೆಂಡರ್ ಹಾಕಿದ್ರೆ ಅದನ್ನ ಕ್ಯಾನ್ಸಲ್ ಮಾಡಿಸಿ, ಅವ್ರು ಕ್ಯಾನ್ಸಲ್ ಮಾಡಿಸಿ ಬೇರೆ ಟೆಂಡರ್ ಕರೀತಾರೆ ಪ್ಯಾಕೇಜ್ ಮಾಡಿ. ಈಗ ಎರಡು ಊರು ಇದ್ರೆ ಅದ್ರ ಜೊತೆಗೆ ಇನ್ನೊಂದು ಕ್ಲಬ್ ನಾಲ್ಕು ಊರುಗಳು ಮಾಡಿ ಕೋಟಿಗಟ್ಟಲೆ ಕರೀತಾರೆ. ಜೊತೆಗೆ ಅರ್ಹತೆ ಇರೋರು ಗುತ್ತಿಗೆದಾರರು ನೆಕ್ಸ್ಟ್ ಇನ್ನ ಹುನ್ನಾರ ಆಗ್ಬಾರ್ದು, ನೆಕ್ಸ್ಟ್ ಅವ್ರಿಗೆ ಟೆಂಡರ್ ಸಿಗ್ಬಾರ್ದು, ಆ ತರ ನೆಕ್ಸ್ಟ್ ಸಿಗ್ಬಾರ್ದು, ಆ ತರ SC ST ಗುತ್ತಿಗೆದಾರನ ಹುನ್ನಾರ ಮಾಡಿ ಅವ್ರನ್ನ ಇದನ್ನ ಕುಗ್ಗಿಸ್ಬೇಕು ಅಂದ್ಬಿಟ್ಟು ಮಾಡ್ತಾ ಇದಾರೆ. ಜೊತೆಗೆ ಅಗ್ರಿಮೆಂಟ್ ಸಮಯದಲ್ಲಿ ಬಂದಾಗ ಏನ್ ಮಾಡ್ತಾರೆ ಅಂತಂದ್ರೆ, ವಿತೌಟ್ ಬೇರೆ ತಾಲೂಕವರು ಬೇರೆ ಇದಾದ್ರೆ ಅವ್ರ ಹಿಂಬಾಲಕರಿಗೆ ಕೊಡ್ಬೇಕಲ್ಲ, ಅವ್ರಿಗೆ ಅನ್ಬೇಕಲ್ಲ ಅಂದ್ಬಿಟ್ಟು ಉದ್ದೇಶಪೂರ್ವಕವಾಗಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಮತ್ತೆ ಅಲ್ಲಿರೋ ಇಂಜಿನಿಯರ್ಸ್ಗೆ ಮಾರ್ಗದರ್ಶನ ಕೊಟ್ಟು ಟೆಂಡರ್ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಜೊತೆಗೆ ಕಾರ್ಯಪಾಲಕ ಅಭಿಯಂತರ ಏನು ಅಂತಂದ್ರೆ, ಟೆಂಡರ್ ಕರೆಯುವಾಗ ಪಾರದರ್ಶಕ ಕಾಯ್ದೆಯಲ್ಲಿ ಬಿಟ್ಟು ಟೆಂಡರ್ ಸ್ಟ್ಯಾಂಡರ್ಡ್ ಡಾಕ್ಯುಮೆಂಟ್ ಅಲ್ಲಿ ಕೆಲವು ಏನು ನಿಯಮಾವಳಿಗಳಿವೆ ಅದನ್ನ ಬಿಟ್ಟು ಬೇರೆ ಕರೆಯೋದು, ಸ್ಪಾಟ್ ಇನ್ಸ್ಪೆಕ್ಷನ್ ಅಂತ ಕರೆಯೋದು, AWR letter ಹಾಕ್ಬೇಕು ಸ್ಪಾಟ್ ಇನ್ಸ್ಪೆಕ್ಷನ್ ಅಂತ ಕರೆಯೋದು, ಅದು ಪಾರದರ್ಶಕ ಕಾಯ್ದೆಯಲ್ಲಿ ಟೆಂಡರ್ ಡಾಕ್ಯುಮೆಂಟ್ ಅಲ್ಲಿ ಇರೋದಿಲ್ಲ.